ನೀನ್ ಗಂಡ ಅಥವಾ ಹೆಣ್ಣ? ಯಾವ ರೀತಿ ಕಾಣಿಸ್ತಾ ಇದೀಯಾ ನೀನು?
ಹೆಣ್ಣು.
ಹೆಣ್ಣು. Okay, very good. ಗೋಡೆಗಳ ಬಣ್ಣ ಯಾವ ಕಲರ್ ಇರಬಹುದು?
White colour.
White colour, very good. ಆ ಕನ್ನಡಿ ಮುಂದೆ ಹೋಗಿ ನಿಂತ್ಕೋ. ನಿನ್ನ ಮುಖ ನೋಡು ಆ ಕನ್ನಡಿಯಲ್ಲಿ. ನಿನ್ನ ಮುಖ ಯಾವ ರೀತಿ ಕಾಣಿಸ್ತಾ ಇದೆ? ಬೆಳ್ಳಗಿದೆಯಾ ಅಥವಾ ಕಪ್ಪಗಿದೆಯಾ? ಮೂಗು ಯಾವ ತರ ಇದೆ ನಿಂದು?
ಬೆಳ್ಳಗಿದೆ.
ಬೆಳ್ಳಗಿದೆಯಾ? ಮೂಗು ಯಾವ ತರ ಇರಬಹುದು?
ಮೂಗಿನ ತರ.
ಓಕೆ. ಯಾವ ರೀತಿ ಕಾಣಿಸ್ತಾ ಇದೆಯಾ?
ತುಂಬಾ ಇದೆ.
ತುಂಬಾ ಕೋಣೆಗಳಿದೆ. Okay, very good. ಸರಿ, ಅಂದ್ರೆ ತುಂಬಾ ರಿಚ್ ಆಗಿರೋ ಫ್ಯಾಮಿಲಿ ನಿಮ್ದು ಅಲ್ವಾ?
ತರಕಾರಿ.
ತರಕಾರಿ, ಹೂವು, ಹಣ್ಣು ಈ ತರ ವ್ಯಾಪಾರ ಮಾಡ್ತಾ ಇದ್ದಾರೆ. ಓಕೆ, ಅಲ್ಲಿ ಒಂದು ಅಂಗಡಿ ಇದೆ. ಆ ಅಂಗಡಿ ಹತ್ರ ಹೋಗ್ಬಿಟ್ಟು ಆ ಅಂಗಡಿ ಮೇಲೆ ಆ ಊರ್ ಹೆಸರು ಬರ್ದಿದೆ. ಆ ಊರಿನ ಹೆಸರು ಮೊದಲನೆಯ ಅಕ್ಷರ ಏನ್ ಬರ್ದಿದೆ ನೋಡು, ಫ್ಲ್ಯಾಶ್ ಆಗ್ತಾ ಇದೆ ನಿನಗೆ.
ಹಾ.
Very good. ಎರಡನೆಯ ಅಕ್ಷರ?
ರಾಮ.
ಓಕೆ, ಮೂರು.
ಪುರ.
ಓಕೆ, ರಾಮಾಪುರ. ಪೂರ್ತಿಯಾಗಿ ಓದಿ ಹೇಳು, ಆ ಊರಿನ ಹೆಸರು ಏನಿದೆ?
ರಾಮಪುರ.
ರಾಮಪುರ. ಓಕೆ, ನೀನು ರಾಮಪುರದವಳು. ಓಕೆ, ಸರಿ. ನಿನಗೆ ಹಿಂದೆಯಿಂದ ನಿನ್ನ ಗೆಳತಿಯರು ನಿನಗೆ ಜೋರ್ ಜೋರಾಗಿ ಕೂಗ್ತಾ ಇದ್ದಾರೆ. ನಿನ್ನ ಹೆಸರು ಹಿಡಿದ್ಬಿಟ್ಟು ಕೂಗ್ತಾ ಇದ್ದಾರೆ. ನಿನ್ನ ಗೆಳತಿಯರು ನಿನ್ನ ಹೆಸರು ಹಿಡಿದು ಕೂಗ್ತಾ ಇದ್ದಾರೆ. ಏನಂತ ಹೆಸರು ಹಿಡಿದು ಕೂಗ್ತಾ ಇದ್ದಾರೆ ಅವರು?
ಸಂಜೀವಿನಿ.
ಸಂಜೀವಿನಿ, ವೆರಿ ಗುಡ್. ಎಷ್ಟು ಸುಂದರವಾದ ಹೆಸರು. ಓಕೆ ಸಂಜೀವಿನಿ. ಸರಿ ಸಂಜೀವಿನಿ, ಆಕಾಶದ ಕಡೆ ಯಾವ ಏಜ್ ಅಲ್ಲಿ ಡೆತ್ ಆಗ್ತಾ ಇದೆ? ಮಿಡಲ್ ಏಜ್ ಅಲ್ಲಿ ಡೆತ್ ಆಗ್ತಾ ಇದೆ? ಮಿಡಲ್ ಏಜಾ ಅಥವಾ ಚಿಕ್ಕ ವಯಸ್ಸಾ ಅಥವಾ ಪೂರ್ತಿ ಏಜ್ ಆಗಿ ಡೆತ್ ಆಗ್ತಾ ಇದೆಯಾ, ಹೇಗೆ?
ಅಜ್ಜಿ.
ಹ್ಮ್.
ಅಜ್ಜಿ ಏಜ್ ಅಜ್ಜಿ.
ಓಕೆ ಓಕೆ, ಹಾ, ಆ ಏಜ್ ಅಲ್ಲಿ ನಿನಗೆ ಡೆತ್ ಆಗ್ತಾ ಇದೆ. ಸರಿ, ಏನಾಗಿ ಡೆತ್ ಆಗ್ತಾ ಇದೆ ನೋಡು.
ಕಾಫ್.
ಕಫ್ ಆಗಿದೆ. ಓಕೆ, ವಯಸ್ಸಾಗಿದೆಯಾ ನಿನಗೆ?
ಹಾ.
ಓಕೆ, ವಯಸ್ಸಾಗಿ ಡೆತ್ ಆಗ್ತಾ ಇದೆ. ಅಜ್ಜಿ ಆಗಿದೆಯಾ ನೀನು?
ಹ್ಮ್.
ಓಕೆ, ಅಜ್ಜಿ ಆಗಿದೆಯಾ, ಕಫ್ ಆಗಿ ನಿನ್ನ ಡೆತ್ ಆಗ್ತಾ ಇದೆ. ಸರಿ, ಡೆತ್ ಆಗ್ತಾ ಇರ್ಬೇಕಾದ್ರೆ ನಿನಗೆ ಏನ್ ತೊಂದರೆ ಆಗ್ತಾ ಇದೆ?
ಕೆಮ್ಮು.
ಓಕೆ, ಕೆಮ್ಮು. ಕೊನೆಯದಾಗಿ ಎಷ್ಟು ಉಸಿರಾಟವನ್ನ ತಗೊಂಡೆ ನೀನು? ಕೊನೆಯದಾಗಿ ಎಷ್ಟು ಉಸಿರಾಟ ತಗೊಂಡ ಆದ್ಮೇಲೆ ನಿನ್ನ ಪ್ರಾಣ ಹೊರಗಡೆ ಬರ್ತಾ ಇದೆ ನೋಡು. ದೀರ್ಘವಾಗಿ ಉಸಿರಾಟ ಮಾಡ್ತಾರಲ್ವಾ ಕೊನೆಯದಾಗಿ ಪ್ರಾಣ ಹೋಗ್ಬೇಕಾದ್ರೆ, ಹಾಗೆ ಎಷ್ಟು ಉಸಿರನ್ನ ತಗೊಂಡೆ ನೀನು?
ಒಂದು.
ಓಕೆ, ಒಂದನೇ ಉಸಿರಿಗೆ ನೀನು ಹೊರಗಡೆ ಬರ್ತಾ ಇದೀಯಾ. ಯಾವ ಭಾಗದಿಂದ ನೀನು ಹೊರಗಡೆ ಬರ್ತಾ ಇದೀಯಾ ನೋಡು.
ತಲೆ.
Okay, very good. ತಲೆ ಭಾಗದಿಂದ ನೀನು ಹೊರಗಡೆ ಬರ್ತಾ ಇದೀಯಾ. ಹೊರಗಡೆ ಬಂದಾದ್ಮೇಲೆ ನಿನಗೆ ಏನ್ ಅನ್ನಿಸ್ತಾ ಇದೆ?
ಫುಲ್ಲು ಫ್ರೀಯಾಗಿ ಗಾಳಿಯಲ್ಲಿದ್ದೇನೆ.
ಓಕೆ, ಫುಲ್ಲು ಫ್ರೀಯಾಗಿ
ಗಾಳಿಯಲ್ಲಿದ್ದೇನೆ.
ಗಾಳಿಯಲ್ಲಿದೆಯಾ? ಖುಷಿ ಆಗ್ತಾ ಇದೆಯಾ ನಿನಗೆ? ಸಂತೋಷ ಆಗ್ತಾ ಇದೆಯಾ? ಶರೀರದಿಂದ ಹೊರಗಡೆ ಬಂದು ಫುಲ್ ಫ್ರೀ ಆಗಿದ್ದೀನಿ, ಸ್ವತಂತ್ರವಾಗಿದೆಯಾ?
ಹ್ಮ್.
ನಿನಗೆ ಖುಷಿ ಆಗ್ತಾ ಇದೆ ಅಲ್ವಾ? ಸರಿ, ನಿನ್ನ ಸಂಬಂಧಿಕರು, ನಿನ್ನ ರಿಲೇಷನ್ ಅವರು ಯಾರಾದ್ರೂ ಇದ್ದಾರಾ ನಿನ್ನ ಅಕ್ಕಪಕ್ಕ?
ಯಾರ್ಯಾರೋ ಅಳ್ತಾ ಇದ್ದಾರೆ.
ಯಾರೋ ಅಳ್ತಾ ಇದ್ದಾರಾ? ಯಾರವರು ನೋಡು, ಯಾರವರು ಅಳ್ತಾ ಇರೋದು ನೋಡಿ ಹೇಳು.
ತುಂಬಾ ಜನ ಇದ್ದಾರೆ.
ತುಂಬಾ ಜನ ಇದ್ದಾರೆ. ನಿನಗೇನಾಗ್ಬೇಕು? ಜಾಸ್ತಿ ಯಾರಾದ್ರೂ ಅಳ್ತಾ ಇದ್ದಾರಾ? ನಿನ್ನ ಮಕ್ಕಳು, ನಿನ್ನ ಗಂಡ ಯಾರಾದ್ರೂ?
ಫೇಸ್ ಎಲ್ಲ ಕ್ಲಿಯಾರಿಟಿ ಇಲ್ಲ.
ಓಕೆ, ಸರಿ ಸಂಜೀವಿನಿ, ನೀನು ನಿನ್ನ ಅಂತ್ಯ ಸಂಸ್ಕಾರದ ಕಡೆ ತಗೊಂಡು ಹೋಗು ನಿನ್ನ ಧ್ಯಾನವನ್ನ. ನೋಡು, ನಿನ್ನ ಅಂತ್ಯ ಸಂಸ್ಕಾರವನ್ನು ಯಾವ ರೀತಿ ಮಾಡ್ತಾ ಇದ್ದಾರೆ?
ಸುಡ್ತಾ ಇದ್ದಾರೆ.
ಸುಡ್ತಾ ಇದ್ದಾರೆ. ಓಕೆ, ಏನ್ ಫೀಲ್ ಆಗ್ತಾ ಇದೆ ನಿನಗೆ?
ಏನ್ ಫೀಲ್ ಆಗ್ತಾ ಇದೆ ನಿನಗೆ ಸುಡ್ತಾ ಇರ್ಬೇಕಾದ್ರೆ?
ಏನು ಫೀಲ್ ಆಗ್ತಿಲ್ಲ.
ಓಕೆ, ಏನು ಫೀಲ್ ಆಗ್ತಾ ಇಲ್ಲ. ಸರಿ, ನಿನ್ನ ಸುಡ್ತಾ ಇರೋದನ್ನ ನೀವು ನೋಡ್ತಾ ಇದೀಯಾ, ಅಲ್ಲಿ ಜನ ಅಳ್ತಾ ಇರೋದನ್ನು ನೀನು ನೋಡ್ತಾ ಇದೀಯಾ, ನಿನಗೆ ಕಾಣಿಸ್ತಾ ಇದೆಯಾ ನಿನ್ನ ಕಣ್ಣಿಗೆ ಎಲ್ಲ?
ಹ್ಮ್.
ಓಕೆ, ನೀನು ಯಾವ ಥರ ತಿರ್ಗಾಡ್ತಾ ಇದೀಯಾ ಅಲ್ಲಿ? ತಿರ್ಗಾಡ್ತಾ ಇದೀಯಾ, ಯಾವ ಥರ ಮೂಮೆಂಟ್ ಯಾವ ಥರ ಮಾಡ್ತಾ ಇದೀಯಾ ನೀನು?
ನಿಂತ್ಕೊಂಡು ನೋಡ್ತಾ ಇದ್ದೀನಿ.
ಓಕೆ, ನಿಂತ್ಕೊಂಡು ನೋಡ್ತಾ ಇದೀಯಾ. ಓಕೆ, ಸರಿ. ಆದರೆ ನೀನು ಕೆಳಗಡೆ ನಿಂತ್ಕೊಂಡು ನೋಡ್ತಾ ಇದೀಯಾ ಅಥವಾ ಅಂತರದಲ್ಲಿ ನಿಂತ್ಕೊಂಡಿದೀಯಾ, ಹೇಗೆ?
ಅದೇ ಸ್ವಲ್ಪ ಹೈಟ್ ಅಲ್ಲಿ.
ಸ್ವಲ್ಪ ಹೈಟಲ್ಲಿ ಅಂದರೆ ಎತ್ತರದಲ್ಲಿ ಇದೀಯಾ, ಕೆಳಗಡೆ ನಿನ್ನ ಕಾಲು ಕೆಳಗಡೆ ಹತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಓಕೆ, ಎತ್ತರದಲ್ಲಿದೆಯಾ ಅಂದರೆ ನೀನು ಹಾರಾಡ್ತಾ ಇದೀಯಾ.
ಹ್ಮ್.
ಓಕೆ, ಸರಿ. ನಿನ್ನ ಅಂತ್ಯ ಸಂಸ್ಕಾರ ಮುಗಿದಾದ್ಮೇಲೆ, ಹೀಲ್ ಆದಮೇಲೆ, ನಿನ್ನ ಬಾಡಿ ಹೀಲ್ ಆದಮೇಲೆ ನಿನ್ನ ಬಾಡಿಯಿಂದ ಒಂದು ಊರ್ಜಾ ಹೊರಗಡೆ ಬರ್ತಾ ಇದೆ. ಆ ಊರ್ಜಾ ಕಲರ್ ಏನಿರ್ಬೋದು?
ರೆಡ್.
ರೆಡ್ ಕಲರ್ ಇದೆ. ಓಕೆ, ಸರಿ, ರೆಡ್ ಕಲರ್ ಪ್ರಾಣ ನಿಂದು. ಓಕೆ.
ಓಂ ನಮಃ ಶಿವಾಯ. ನೋಡಿ, ಇವಾಗ ಕೇಳಿಸ್ಕೊಂಡ್ರಲ್ಲ, ಇದನ್ನು ಒಂದು ಹುಡುಗನ ನಾವು ಅವನ ಪೂರ್ವಜನ್ಮ ತೋರಿಸಿದಾಗ, ಪೂರ್ವಜನ್ಮದಲ್ಲಿ ಅವನ ಡೆತ್ ಆಗ್ತಾ ಇರಬೇಕಾದ್ರೆ ಆ ಸಮಯ ತೋರಿಸಿದಾಗ, ಡೆತ್ ಆದ ಕ್ಷಣ ಅವನು ಅನುಭವಿಸ್ತಾ ಇರೋ ಆ ಒಂದು ಫ್ರೀಯಾಗಿ ನಾನು ಹಾರಾಡ್ತಾ ಇದ್ದೀನಿ ಅಂತ ಹೇಳ್ದ. ಓಕೆ, ಅದೇ ರೀತಿ ನಿಯರ್ ಡೆತ್ ಎಕ್ಸ್ಪೀರಿಯನ್ಸ್ ಆಗಿರೋರು ಅವರು ಕೂಡ ಅವ್ರು ಹಂಚ್ಕೊಂಡಿರೋದು, ಅನಿತಾ ಮೂರ್ಜಾನಿ ಆಗಲಿ, ಎಷ್ಟೋ ಜನ ಅವರ ನಿಯರ್ ಡೆತ್ ಎಕ್ಸ್ಪೀರಿಯನ್ಸಲ್ಲೂ ಕೂಡ ಏನು ಹೇಳಿದ್ದಾರೆ, ನನ್ನ ಡೆತ್ ಆದಾಗ ನಾನು ಫುಲ್ ಫ್ರೀಯಾಗಿದ್ದೆ, ನನ್ನ ಶರೀರದಿಂದ ಆಚೆ ಬಂದಾಗ ನನಗೆ ತುಂಬ ಖುಷಿ ಆಗ್ತಾಯಿದೆ, ಸ್ವತಂತ್ರವಾಗಿಬಿಟ್ಟಿದ್ದೆ, ವಾಪಸ್ ಬಾಡಿನಲ್ಲಿ ಸೇರೋದಕ್ಕೂ ನನಗಿಷ್ಟ ಇರಲಿಲ್ಲ ಅಂತ ಹೇಳ್ಕೊಂಡಿರೋದೆಲ್ಲರೂ. ಅದಕ್ಕೆ ಡೆತ್ ಆದ ಕ್ಷಣ ನಾವು ತುಂಬ ಸಂತೋಷ ಆಗಿಬಿಡುತ್ತೆ ನಮಗೆ, ಫ್ರೀ ಆಗಿಬಿಡ್ತೀವಿ, ಶರೀರದಿಂದ ಹೊರಗಡೆ ಬಂದು ಪಾತ್ರಗಿತ್ತಿ ಥರ ಹಕ್ಕಿ ಥರ ಹಾರಾಡೋದಕ್ಕೆ ಶುರು ಮಾಡ್ತೀವಿ. ಶರೀರದಲ್ಲಿರೋವಾಗ ಒಂದು ಚೆನ್ನಾಗಿರಲ್ಲ, ಆ ಆತ್ಮ ಶರೀರದಿಂದ ಹೊರಗಡೆ ಬಂದ ಕ್ಷಣ ತುಂಬ ಚೆನ್ನಾಗಿರುತ್ತೆ. ಓಕೆ, ನಾವು ಸರ್ಚ್ ಮಾಡ್ತೀವಿ, ರಿಸರ್ಚ್ ಮಾಡ್ತೀವಿ. ಒಬ್ಬರನ್ನ ನಾವು ಪೂರ್ವಜನ್ಮಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಅವ್ರದ್ದು ಡೆತ್ ಆದಮೇಲೆ ಏನು ಅನುಭವ ಮಾಡ್ತಾ ಇದ್ದಾರೆ, ಹಾಗೆ ಈ ರೀತಿ ನಾವು ಎಷ್ಟೋ ಜನಕ್ಕೆ ಪೂರ್ವಜನ್ಮಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಅವರ ಡೆತ್ ಆದಮೇಲೆ ಅನುಭವ ನೋಡ್ತೀವಿ. ಎಲ್ಲರೂ ಖುಷಿಯಾಗಿ ಸಂತೋಷದ ವಿಷಯವನ್ನು ಅವರು ಹಂಚ್ಕೊಂಡಿದ್ದಾರೆ. ಆಮೇಲೆ ನನ್ನ ಕೇಸಸ್ಸಲ್ಲಿ ಅಲ್ಲದೇನೂ ಕೂಡ ದೊಡ್ಡ ದೊಡ್ಡ ವ್ಯಕ್ತಿಗಳ ಕೇಸಲ್ಲೂ ಕೂಡ ಡೆತ್ ಆದ ಮೇಲೆ ಅವರಿಗೆ ಆಗೋ ಒಂದು ಸಂತೋಷದ ಅನುಭವ, ಓಕೆ, ಅವರು ಶೇರ್ ಮಾಡ್ಕೊಂಡಿದ್ದಾರೆ. ನಿಯರ್ ಡೆತ್ ಎಕ್ಸ್ಪೀರಿಯನ್ಸ್ ಆಗಿರೋರು ಕೂಡ ಡೆತ್ ಆದಮೇಲೆ, ಡೆತ್ ಆದ ಶರೀರದಿಂದ ಹೊರಗಡೆ ಬಂದ ಕ್ಷಣ ನಾನು ಹೇಳ್ತಾ ಇರೋದು, ಓಕೆ, ಫುಲ್ಲು ಸ್ವತಂತ್ರವಾಗಿ ಹಾರಾಡ್ತಾರೆ, ಗಾಳಿಯಲ್ಲಿ ತೇಲಾಡೋದಕ್ಕೆ ಶುರು ಮಾಡ್ತಾರೆ. ಅವರು ಯಾರ ಕಡೆ ಗಮನ ಹರಿಸ್ತಾರೆ ಅಲ್ಲಿ ಕೂಡ ಅವರು ಹೋಗಿ ನಿಂತ್ಕೊಂಡಿರ್ತಾರೆ ಅಲ್ವಾ. ನಾನಿವಾಗ ಇಲ್ಲಿ ನನ್ನ ಡೆತ್ ಆಯಿತು ಅಂದ್ಕೊಳ್ಳಿ, ನನ್ನ ಊರಲ್ಲಿ ನಾನು ನೆನೆಸಿದ್ರೆ ನಾನು ಊರಲ್ಲಿರ್ತೀನಿ, ಆ ಊರಲ್ಲಿರೋದೆಲ್ಲ ಕಾಣಿಸೋದಕ್ಕೆ ಶುರು ಮಾಡುತ್ತೆ, ಒಂಥರ ಮ್ಯಾಜಿಕ್ ಥರ. ಓಕೆ, ಸರಿ. ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.